Shivamogga ನಗರದ NT ರಸ್ತೆಯಲ್ಲಿರುವ ಉರ್ದು ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಏರ್ಪಡಿಸಲಾಗಿತ್ತು. ಮಕ್ಕಳೇ ಹಲವಾರು ರೀತಿಯ ಪ್ರಾಜೆಕ್ಟ್ಗಳನ್ನು ಮಾಡಿಕೊಂಡು ಬಂದಿದ್ದು ವಿಶೇಷವಾಗಿದ್ದು, ಇದಕ್ಕೆ ಶಿಕ್ಷಕರು ಸಹಕಾರವನ್ನ ನೀಡಿದರು. ಮಕ್ಕಳು ಮಾಡಿದ ಪ್ರಾಜೆಕ್ಟ್ಗಳನ್ನು ಪ್ರದರ್ಶನವನ್ನ ಈ ದಿನ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು.
ಮಕ್ಕಳು ಪೇರೆಂಟ್ಸ್ ಸಹಕಾರದಿಂದ ಮಾಡೆಲ್ಸ್ಗಳನ್ನು ರೆಡಿ ಮಾಡ್ಕೊಂಡು ಬಂದು ಇವತ್ತು ಮೇಳದಲ್ಲಿ ಇಟ್ಟಿದ್ದಾರೆ. ಇದನ್ನು ಸುಮಾರು 15-20 ದಿನದಿಂದನೇ ಎಲ್ಲ ಪ್ರಿಪರೇಷನ್ಗಳು ನಡೀತಾ ಇದೆ. ತದನಂತರ ಮಕ್ಕಳು ಮಾಡೆಲ್ಸ್ಗೆ ತಕ್ಕಂಗೆ ಅವರಿಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದಕ್ಕೂ ಕೂಡ ನಾವು ಅವಕಾಶ ಮಾಡಿಕೊಟ್ಟು ಅದಕ್ಕೆ ಅಭ್ಯಾಸವನ್ನು ಮಾಡಿಸಿದ್ದೀವಿ. ಆಮೇಲೆ ಇವತ್ತು ನೀವೇ ನೋಡಿದ್ದೀರಲ್ಲ ಎಂತೆಂಥ ಮಾಡೆಲ್ಸ್ಗಳು ನಮ್ಮ ಶಾಲೆಯಲ್ಲಿ ನಡೀದೆ, ಇಂಗ್ಲೀಷಿಗೆ ಸಂಬಂಧಪಟ್ಟಂಗೆ, ಗಣಿತ, ವಿಜ್ಞಾನಕ್ಕೆ. ಮತ್ತು ನಲಿಕಲಿ ರೂಮಲ್ಲಿ ನೀವು ನೋಡಿದ್ರಿ, ವಿವಿಧ ವೇಷಭೂಷಣಗಳನ್ನು ಮಕ್ಕಳು ಧರಿಸಿ ಇಡೀ ಭಾರತದ ಐಕ್ಯತೆಯ ಒಂದು ಎನ್ನುವ ಇದನ್ನು ನಮಗೆ ನೀಡಿದ್ದಾರೆ. ಅದನ್ನು ನೀವು ಕೂಡ ನೋಡಿದ್ದೀರಾ ಮತ್ತು ನೀವು ಇದನ್ನ ಮಾಡ್ಕೊಂಡಿದ್ದೀರಾ. ಮಕ್ಕಳ ಅವರ ವೇಷಭೂಷಣಗಳು, ಒಟ್ಟು ಯೂನಿಟಿ ಇನ್ ಡೈವರ್ಸಿಟಿ ಎಲ್ಲ ಕೂಡಿದರೆ ಒಂದು ಶಾಲೆಯನ್ನು ಅಭಿವೃದ್ಧಿಗೆ ನಾವು ತಗೊಂಡು ಹೋಗ್ಬೋದು ಅನ್ನೋ ಒಂದು ಉದಾಹರಣೆಯನ್ನು ನಾವಿಲ್ಲಿ ಇದು ಮಾಡಿ ನಿಮಗೆ ವ್ಯಕ್ತಪಡಿಸಿದ್ದೀವಿ. ತುಂಬ ಒಳ್ಳೊಳ್ಳೆ ಮಾಡೆಲ್ಸ್ಗಳು ಇದ್ದಾವೆ, ತುಂಬ ವರ್ಕಿಂಗ್ ಮಾಡೆಲ್ಸ್ ಕೂಡ ಇದೆ. ಮತ್ತು ಚಂದ್ರಯಾನ ಅದು ಕೂಡ ವರ್ಕಿಂಗ್ ಮಾಡೆಲ್ ಗೊತ್ತಿದೆ ನಿಮಗೆ, ಸಿರೆಂಜ್ ತೊಗೊಂಡು ಆ ಮಕ್ಕಳು ಹೇಗೆ ಹಾರಿಸ್ತಾ ಇದ್ದಾರೆ ಅಂತ. ಇದರಿಂದ ಮಕ್ಕಳ ಕಲಿಕೆ, ಅವರ ಪ್ರತಿಭೆಯನ್ನು ಹೊರಹೊಮ್ಮಿಸೋದಕ್ಕೆ ಒಂದು ವೇದಿಕೆ, ಅದನ್ನು ಅವಕಾಶ ಇಲ್ಲಿ ನಮ್ಮ ಶಾಲೆಯಲ್ಲಿ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ಪೋಷಕರ ಸಹಕಾರನೂ ತುಂಬ ಇದೆ, ಶಿಕ್ಷಕರ ಕೂಡ ಅದಕ್ಕೆ ತುಂಬ ರೀತಿಯ ಶ್ರಮವನ್ನು ಪಟ್ಟಿದ್ದಾರೆ. ಆಮೇಲೆ ನಮ್ಮ ಮುಖ್ಯೋಪಾಧ್ಯಾಯರು, ಎಲ್ಲ ಶಾಲೆಯ ಶಿಕ್ಷಕರು, SDMC ಅವರು, ಪೋಷಕರು ಎಲ್ಲ ಸಹಕಾರದಿಂದ ತುಂಬ ಉತ್ತಮವಾದ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದು ಯಶಸ್ವಿ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ದೇವರು ಅದಕ್ಕೆ ಯಶಸ್ವಿಯನ್ನು ಕೊಡಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ಸ್ಕೂಲ್ನಲ್ಲಿ.
ಮಗಳು ಎಜುಕೇಷನ್ ನೋಡಿ ನಮಗೆ ಬಹಳ ಖುಷಿಯಾಯಿತು.
ಇಲ್ಲಿ ಪ್ರತಿ ವರ್ಷ ಕೂಡ ಇಂಗ್ಲೀಷ್ ಫೆಸ್ಟ್ ಆಗಲಿ, ಸೈನ್ಸ್ ಎಕ್ಸಿಬಿಷನ್ ಆಗಲಿ ತುಂಬ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಶಿಕ್ಷಕರು ಮತ್ತು HM, SDMC ಅವರು, ಪೋಷಕರು ಎಲ್ಲರೂ ಕೂಡ ಇದರಲ್ಲಿ ತುಂಬ ಸಹಕಾರ ಕೊಡ್ತಾರೆ. ನನ್ನ ಪರವಾಗಿ, SDMC ಪರವಾಗಿ ಮತ್ತು ಪೋಷಕರ ಪರವಾಗಿ ನಾನು ಎಲ್ರಿಗೂ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಸರ್, ನಾನು 1ರಿಂದ 7ನೇ ಕ್ಲಾಸ್ ತನಕನೂ, 5ನೇ ಕ್ಲಾಸ್ ತನಕನೂ ಇಂಗ್ಲೀಷ್ PSC English ಶಿಕ್ಷಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. 1 to 5 ನಾನು ಇಂಗ್ಲೀಷ್ ತೊಗೊಳ್ತೀನಿ ಮತ್ತು ಬೇರೆ ಕ್ಲಾಸಿಗೆ ಬೇರೆ ಸಬ್ಜೆಕ್ಟ್ ತೊಗೊಳ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ ಮಕ್ಕಳು ತುಂಬ ಉತ್ಸಾಹದಿಂದ, ತುಂಬ ಆಸಕ್ತಿಯಿಂದ ಕಲಿತಾ ಇದ್ದಾರೆ. ಇನ್ನು ಅವರಲ್ಲಿ ಮತ್ತು ನಮಗೆ ಸರ್ಕಾರದಿಂದ ಇನ್ನೂ ಅಷ್ಟು ಅನುಕೂಲ ಸಿಕ್ಕರೆ ನಾವು ನಮ್ಮ ಮಕ್ಕಳಿಗೆ ಇನ್ನೂ ಅಷ್ಟು ಒಳ್ಳೆ ರೀತಿಯಾಗಿ ಮತ್ತು ಒಳ್ಳೆಯ ಒಂದು.
ಇನ್ನು ಇತ್ತೀಚೆಗೆ ಆಗ್ತಾ ಆಗ್ತಾ ಕರೋನಾ ಟೈಮಲ್ಲಿ ಎಲ್ಲ ಜಾಸ್ತಿಯಾಗಿ ಸ್ಟ್ರೆಂತ್ ನಮ್ಮದು 150ವರೆಗೂ ಆಗಿತ್ತು. ಈಗ ಸದ್ಯಕ್ಕೆ 113 ಇದೆ. ಆದರೂ ನಮ್ಮ ಸ್ಟಾಫ್ ಎಲ್ಲ, ಟೀಚರ್ಸ್ ಎಲ್ಲ ತುಂಬ ಹಾರ್ಡ್ ವರ್ಕರ್ಸ್ ಇರೋದ್ರಿಂದ ನಮ್ಮ ಸ್ಕೂಲ್ ಈ ಮಟ್ಟಿಗೆ ಬಂದಿದೆ. ಮುಂದೆ ಇನ್ನೂ ಚೆನ್ನಾಗೇ ವರ್ಕ್ ಮಾಡಿ, ಚೆನ್ನಾಗೇ ಎಲ್ಲ ಫಂಕ್ಷನ್ಸ್ ಕಂಡಕ್ಟ್ ಮಾಡಿ ಅಂತ ನನ್ನ ಸ್ಟಾಫಿಗೆ ಹೇಳ್ಕೊಳ್ತೀನಿ. ಮತ್ತು ನನ್ನ ಪರವಾಗಿ ನನ್ನ ಸ್ಟಾಫಿಗೆ ನಾನು ಎಷ್ಟು ಪ್ರೌಡ್ ಮಾಡಿ ಹೇಳಿದರೂ ಕಡಿಮೆನೇ. ತುಂಬ ಹಾರ್ಡ್ ವರ್ಕರ್ಸ್ ಇದ್ದಾರೆ. ಪ್ರತಿಯೊಂದು ಏನು ಅಂದರೆ ಕಷ್ಟ ಬಂದರೂ ಸಹ ಅವರು ಸಹಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ರಜಾದಲ್ಲಿ ಇರೋದ್ರಿಂದ ಎಲ್ಲ ನಮ್ಮ ಇನ್ಚಾರ್ಜ್ ಟೀಚರ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಟ್ಟಿಗೆ ಈ ಸೈನ್ಸ್ ಎಕ್ಸಿಬಿಷನ್ ನನ್ನ ಆಬ್ಸೆಂಟಲ್ಲಿ ಇದು ಕಂಡಕ್ಟ್ ಮಾಡಿರೋದು. ಆದರೂ ಇಷ್ಟು ಮಟ್ಟಿಗೆ ಚೆನ್ನಾಗಾಗಿದೆ ಅಂತ ನನಗೆ ನನ್ನ ಸ್ಟಾಫ್ ಮೇಲೆ ನಾನು ಪ್ರೌಡ್ ಅಂತ ಮಾಡ್ಕೊಳ್ತೀನಿ. ಇನ್ನು ಮತ್ತೆ.
ನಮ್ಮ ಸ್ಕೂಲ್ನಲ್ಲಿ ಸೈನ್ಸ್ ಎಕ್ಸಿಬಿಷನ್ ನಡೆಯುತ್ತಿದೆ. ನಾವು ತುಂಬ ಖುಷಿ ಪಡೆಯುತ್ತಿದ್ದೇವೆ. ನನ್ನ ಮಾಡೆಲ್ ವಿರುದ್ಧ ಪದಗಳು. ನನ್ನ ಫ್ರೆಂಡ್ಸ್ ಎಲ್ಲ ಮಾಡೆಲ್ ಮಾಡುತ್ತಿದ್ದಾರೆ. ನನ್ನ ಪ್ರಾಜೆಕ್ಟ್ ವಿರುದ್ಧ ಪದ: ಮೇಲೆ ಕೆಳಗೆ, ಬಂದ ಹೋದ, ಹಿರಿಯ ಕಿರಿಯ, ಹಿಂದೆ ಮುಂದೆ, ಸುಂದರ ಕುರೂಪ, ಧೈರ್ಯ ಅಧೈರ್ಯ.
ವರ್ಗೀಯ ವ್ಯಂಜನಗಳು 34. ವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು.